ಒಂದು ಏಕಶಿಲೆ ಬಂಡೆಯನ್ನು ಕೊರೆದು ಗುಹೆಗಳನ್ನು ಮಾಡಬೇಕಾದ್ರೆ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಒಟ್ಟು ಮೂವತ್ತೆಂಟು ವರ್ಷ ಸಮಯವನ್ನು ತೆಗೆದುಕೊಂಡು ಒಟ್ಟಾರೆ ಇಲ್ಲಿ ನಾಲ್ಕು ಗುಹೆಗಳನ್ನ ಮಾಡಿದ್ದಾರೆ ಇಲ್ಲಿ. ಬಟ್ ಮೇನ್ ಶಿಲ್ಪಿಗಳು ಇಲ್ಲಿ ಅಯ್ಯಚ್ಚ ಸ್ವಾಮಿ, ಕಲ್ಕುಟ್ಟಿ, ಬಲಿದೇವ, ಚಂಗಮ, ಕೋಳಿ ಈ ಥರ ಶಿಲ್ಪಿಗಳ ಹೆಸರನ್ನು ನಾವು ನೋಡ್ತೀವಿ. ವಿಗ್ರಹಗಳನ್ನು ಕೆತ್ತನೆ ಮಾಡಿ ಆ ಪ್ರಜೆಗಳಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ರು. ಉದಾಹರಣೆಗೆ ಈ ಭಾಗದಲ್ಲಿರ್ತಕ್ಕಂಥದ್ದು ಹರಿಹರ. ಯಾವಾಗ ಆ ಜನರು ವೈಷ್ಣವ ಹೆಚ್ಚು ಶಿವನ ಹೆಚ್ಚು ಅಂತ ಏನು ಕಿತ್ತಾಡ್ತಿದ್ರು, ಆಗ ಇಲ್ಲಿ ಸರ್ವಧರ್ಮ ಸಮಭವ. ಈ ಆರನೇ ಶತಮಾನದಲ್ಲಿ ಯಾವ ಶಿಲ್ಪಿಯು ಆ ವಿಗ್ರಹನ ಕೆತ್ತನೆ ಮಾಡಿದ್ದ, ಆಲ್ಮೋಸ್ಟ್ ಅವನಿಗೆ ಆ ಮಾನವನ ದೇಹದ ಅಂಗಗಳ ರಚನೆ ಗೊತ್ತಿತ್ತು ಅವನಿಗೆ. ಬಟ್ ಇದೆ ಬಣ್ಣ ಅಲ್ಲ, ಇದೆಲ್ಲ ಪೇಂಟಿಂಗ್ ಅಲ್ಲ, it's not paint, ಇದೆಲ್ಲ ನ್ಯಾಚುರಲ್ ಕಲ್ಲಿನ ಕಲ ಬಣ್ಣನ ನೋಡ್ತಾ ಇದೀವಿ.
ಒರಿಜಿನಲ್.
ಇದೆಲ್ಲ ಕಾರ್ವಿಂಗ್ಸ್ ತುಂಬಾ ಗೊತ್ತಿತ್ತು. ಒಂಥರ ದಾಸವಾಳಿ ಹೂವು ಥರ ಇದೆ, ಬಟರ್ಫ್ಲೈ ಥರ ಇದೆ, ಮತ್ತು ಈ ಕಡೆ ಪಕ್ಷಿ ಪ್ರಾಣಿಗಳು, ಆನೆ ಮತ್ತು ಸಿಂಹದ ಒಂದು ಫೈಟಿಂಗ್ ಆಗಿರ್ಬೋದು. ಆರನೇ ಶತಮಾನದಲ್ಲಿ ಏಳನೇ ಶತಮಾನದಲ್ಲಿ ಶಿಲ್ಪಿಗಳು ಆತ ಪ್ರಯಾಣ ಮಾಡುವ ಸಮಯದಲ್ಲಿ ಇಂಥ ಒಂದು ಘಟನೆಯನ್ನು ಕಂಡಿದ್ದನ್ನು ಅವರು ಕಲ್ಲಿನ ಮೇಲೆ ತೋರಿಸ್ಕೊಡ್ತಾರೆ.
ಬಾದಾಮಿಯ ಗುಹೆ ಹತ್ರ ಕರ್ಕೊ ಬಂದಿದ್ದೀರಾ. ಅಲ್ಲಿಂದ ನೋಡಿದ್ದು ನಾವು ನಾಲ್ಕೈದು ಗುಹೆಗಳನ್ನ ನೋಡೋ ನೋಡ್ಬೇಕು ಇವಾಗ.
ಇವಾಗೇನು ನಾವು ಆಲ್ಮೋಸ್ಟು ಬಾದಾಮಿ ಉತ್ತರ ದಿಕ್ಕಿಗಿರ್ತಕ್ಕಂಥ ಕೋಟೆಯನ್ನು, ಚಾಲುಕ್ಯರು ಕಟ್ಟಿದಂಥ ಕೆಲವೊಂದು ಪ್ರಾಚೀನ ಕಾಲದ ಮನೆಗಳನ್ನು, ಅಪರ್ ಶಿವಾಲಯ, ಕೆಲವೊಂದು ದೇವಸ್ಥಾನಗಳನ್ನು ನಾವಲ್ಲಿ ನೋಡ್ಕೊಂಬಂದ್ವಿ. ಬಟ್ ಇವಾಗ ಬಂದಿದ್ದು ಈ ದಕ್ಷಿಣ ಭಾಗ ಕಡೆ, ದಕ್ಷಿಣ ಕಡೆ ಇರ್ತಕ್ಕಂಥ ಬಂಡೆಯನ್ನು ಒಟ್ಟು ಆಲ್ಮೋಸ್ಟ್ ನಾವು ಬಾದಾಮಿಕ್ಕಿಂತ ಮುಂಚೆ ಈ ಐಹೊಳೆಯಲ್ಲಿರ್ತಕ್ಕಂಥ ಕೆಲವೊಂದು ಗುಹೆಗಳನ್ನು ನೋಡಿದ್ವಿ. ಬೌದ್ಧ ಗುಹೆ ಮತ್ತು ಶೈವ ಗುಹೆಯನ್ನು ನೋಡ್ಕೊಂತೀವಿ. ಬಟ್ ಅಲ್ಲೇ ಪ್ರಾಕ್ಟೀಸ್ ಎಲ್ಲ ಮಾಡಿದ್ರು. ಪ್ರಯೋಗ ಅಂದರೆ ಒಂದು ಏಕಶಿಲೆ ಬಂಡೆಯನ್ನು ಕೊರೆದು ಗುಹೆಗಳನ್ನು ಮಾಡಬೇಕಾದ್ರೆ ಯಾವ ರೀತಿ ಕೆತ್ತನೆ ಮಾಡಬೇಕು, ವಿಗ್ರಹಗಳಾಗಿರ್ಬೋದು, ಕಂಬಗಳಾಗಿರ್ಬೋದು, ಆ ಕಂಬಗಳ ಮೇಲೆ ಕೆತ್ತನೆ ಆಗಿರ್ಬೋದು, ತುಂಬ ಚಾಲೆಂಜಿಂಗ್ ಆಗಿರುತ್ತೆ. ನಾನು ಹೇಳಿದೆ, ಇಲ್ಲೇನಾದರೂ ಒಂದು ಬಂಡೆಯನ್ನು ಕೊರೆಯುವಂಥ ಸಮಯದಲ್ಲಿ ಏನಾದರೂ ಒಂದು ಕಂಬ ಬಿದ್ದರೆ ಇಲ್ಲಿ ಸೆಕೆಂಡ್ ಟೈಮಲ್ಲಿ ಚಾನ್ಸ್ ಇರಲ್ಲ. ಅಂದರೆ ಎರಡನೇ ಸಾರಿ ಮತ್ತೊಂದು ನಾವು ಬೇರೆ ಕಲ್ಲನ್ನು ಕಟ್ ಮಾಡಿ ಇಲ್ಲಿ ಫಿಕ್ಸ್ ಮಾಡಲಿಕ್ಕೆ, ಜಾಯಿಂಟ್ ಮಾಡಲಿಕ್ಕೆ ಏನೂ ಅವಕಾಶ ಇರುವುದಿಲ್ಲ. ಹೀಗಾಗಿ ಇಲ್ಲಿ ಅತಿ ಹೆಚ್ಚು ಸಮಯವನ್ನು ತೆಗೆದುಕೊಂಡು ತಾಳ್ಮೆಯಿಂದ ನಿಧಾನವಾಗಿ ಈ ರೀತಿ ಆರರಿಂದ ಎಂಟನೇ ಶತಮಾನದಲ್ಲಿ ಈ ಚಾಲುಕ್ಯರು ಒಟ್ಟು ಮೂವತ್ತೆಂಟು ವರ್ಷ ಸಮಯವನ್ನು ತೆಗೆದುಕೊಂಡು ಒಟ್ಟಾರೆ ಇಲ್ಲಿ ನಾಲ್ಕು ಗುಹೆಗಳನ್ನು ಮಾಡಿದ್ದಾರೆ ಇಲ್ಲಿ.
ಓ, ಮೂವತ್ತೆಂಟು ವರ್ಷ.
ವರ್ಷ. ಆದರೆ ನಾ ಹೇಳಿದೆ ಎಷ್ಟು ದುಡ್ಡು ಖರ್ಚಾಯಿತು, ಎಷ್ಟು ಶಿಲ್ಪಿಗಳಿದ್ರು. ಬಟ್ ಮೇನ್ ಶಿಲ್ಪಿಗಳು ಇಲ್ಲಿ ಅಯ್ಯಚ್ಚ ಸ್ವಾಮಿ, ಕಲ್ಕುಟ್ಟಿ, ಬಲಿದೇವ, ಚಂಗಮ, ಕೋಳಿ ಈ ಥರ ಶಿಲ್ಪಿಗಳ ಹೆಸರನ್ನು ನಾವು ನೋಡ್ತೀವಿ. ಆದರೆ ಎಷ್ಟು ಜನ ಅವ್ರ ಕೈಯಲ್ಲಿ ಕೆಲಸ ಮಾಡಿದರು, ಎಷ್ಟು ದುಡ್ಡು ಖರ್ಚಾಯಿತು ಅನ್ನೋದು ಯಾವುದೇ ಇಲ್ಲಿ ಶಾಸನಗಳಲ್ಲಿ ಉಲ್ಲೇಖ ಇಲ್ಲ ಇಲ್ಲಿ. ಆದರೆ ಇಲ್ಲಿ ನೋಡಿ, ಇದು ಕೂಡ ಅದೇ ಸೇಮ್ ಪ್ಲಾನಿಂಗ್ ಆಗಿದೆ. ಬಂಡೆಯನ್ನು ಕೊರೆದು ಮೇಲೆ ನೋಡಿ, ಮೇಲ್ಭಾಗದಿಂದ ಕೆಳಗಡೆ ಬಂದು ಈ ಗುಹೆಗಳಲ್ಲಿ ಮೊದಲಿಗೆ ಇಲ್ಲಿ ಫಸ್ಟ್ ಅಲ್ಲಿ ಮುಖಮಂಟಪ ಆಗುತ್ತೆ ನಾವು ನಿಂತಂಥದ್ದು. ಆ ನಂತರ ಮುಖಮಂಟಪ ನಂತರ ಅಲ್ಲಿ ಒಳಗಡೆ ಸಭಾಮಂಟಪ ಇದೆ, ಅಲ್ಲಿ ನಂತರ ಗರ್ಭಗುಡಿ ಇದೆ. ನೋಡಿ, ಮುಖಮಂಟಪ, ಸಭಾಮಂಟಪ ಮತ್ತು ಗರ್ಭಗುಡಿ, ಅಲ್ಲಿ ಒಳಗೆ ಶಿವಲಿಂಗ ಇದೆ. ಬಟ್ ಇಲ್ಲಿ ಪೂಜೆ ಇಲ್ಲ. ಇದು ರಾಷ್ಟ್ರೀಯ ಸಂಪತ್ತು, ನ್ಯಾಷನಲ್ ಪ್ರಾಪರ್ಟಿ ಅಂತ ಹೇಳ್ತೀವಿ. ಬಟ್ ಯಾಕಂದ್ರೆ ಪೂಜೆ ಆಗ್ಬೇಕಾದ್ರೆ ಇಲ್ಲಿ ಏನಾಗುತ್ತೆ, ಇದೆಲ್ಲ ಕಟ್ಟಾಗ್ಬಾರ್ದು, ವಿಗ್ರಹ ಭಿನ್ನ ಆಗ್ಬಾರ್ದು. ಅಲ್ಲಿ ನಂದಿ ಮುಖ ಕಟ್ಟಾಗಿದೆ. ಬಟ್ ನಮಗೆ ಗೊತ್ತಿರೋ ಪ್ರಕಾರ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ಕೂಡ ಇದು ಈ ಥರ ಏನೇ ಇರಲಿಲ್ಲ.
ಎಲ್ಲ ಇಂಪ್ರೂವ್ಮೆಂಟ್ ಎಲ್ಲ ಪಾರ್ಕಿಂಗ್ ಏರಿಯಾ ಆಗಿರ್ಬೋದು, ಸಿಸ್ಟಮೆಟಿಕ್ ಆಗಿ ಮೆಟ್ಲುಗಳಾಗಿರ್ಬೋದು, ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಎಲ್ಲ ಮಾಡಿದ್ದನ್ನು ನೋಡ್ತಾ ಇದ್ದೀವಿ ಇಲ್ಲಿ. ಬಟ್ ಈ ಒಂದು ಗುಹೆಗಳಲ್ಲಿ ಒಂದು ಕಡೆ ಐದರಿಂದ ಎಂಟನೇ ಶತಮಾನದಲ್ಲಿ ರಾಜ್ಯಭಾರ ಮಾಡುವಂಥ ಸಮಯದಲ್ಲಿ ಅವರು ಜನರ ಮಧ್ಯದಲ್ಲಿ ಸಮಸ್ಯೆಗಳೇನಿತ್ತು ಆ ಸಮಸ್ಯೆಗಳನ್ನು ಪರಿಹರಿಸಿದ್ದು ವಿಗ್ರಹಗಳ ಮೂಲಕ. ಬರೀ ಮಾತಿನ ಮೂಲಕ ಪರಿಹಾರ ಬಗೆಹರಲಿಲ್ಲ, ವಿಗ್ರಹಗಳನ್ನು ಕೆತ್ತನೆ ಮಾಡಿ ಆ ಪ್ರಜೆಗಳಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ರು. ಉದಾಹರಣೆಗೆ ಈ ಭಾಗದಲ್ಲಿರ್ತಕ್ಕಂಥದ್ದು ಹರಿಹರ. ಯಾವಾಗ ಆ ಜನರು ವೈಷ್ಣವ ಹೆಚ್ಚು ಶಿವನ ಹೆಚ್ಚು ಅಂತ ಏನು ಕಿತ್ತಾಡ್ತಿದ್ರು, ಆಗ ಇಲ್ಲಿ ಸರ್ವಧರ್ಮ ಸಮಭವ, ವೈಷ್ಣವನ ಹೆಚ್ಚಲ್ಲ ಶಿವನ ಹೆಚ್ಚಲ್ಲ. ನೋಡಿ, ಬಲಗಡೆ ವಿಷ್ಣು ಇದ್ರೆ ಎಡಗಡೆ ಶಿವ ಇದ್ದಾನೆ ಅಲ್ಲಿ. ಹಾ, ಶಿವನ ಪಕ್ಕದಲ್ಲಿ ನಂದಿ ಇದೆ ಅಲ್ವಾ? ಶಿವನ ನಂದಿ, ಅಲ್ಲಿ ಪಾರ್ವತಿ ಮತ್ತು ಈ ಕಡೆ ಲಕ್ಷ್ಮಿ ಮತ್ತು ಈ ಗರುಡ ಇದೆ. ಹಾ, ಹರಿ ಹರ, ಹರಿರಾಮ, ಹರಿ ಗೋವಿಂದ, ಹರಿ ಕೃಷ್ಣ, ಹರ ಹರ ಮಹಾದೇವ and Vaishnava and Shaiva. But ಇಲ್ಲಿ ಕೂಡ ಹೇಗಿತ್ತು, ಆ ಒಂದು ಇವಾಗೆಲ್ಲ ಟೂ ವೀಲರ್ ಮೇಲೆ ಹೋಗ್ಬೇಕಾದ್ರೆ ಆ ಲೇಡೀಸ್ ಎಲ್ಲ ಯಾವ ಸ್ಟೈಲಲ್ಲಿ ಕೂತ್ಕೊಂಡಿರ್ತಾರೆ, ಆ ಒಂದು ಪೋಸಿನಲ್ಲಿ ಆ ಶಿವ ಪಾರ್ವತಿ ನಂದಿ ಮೇಲೆ ಕೂರಿಸಿದ್ದು ನಾವು ನೋಡ್ತಾ ಇದ್ದೀವಿ ಇಲ್ಲಿ. ಬಟ್ ಈ ವಿಗ್ರಹದ ಅಪೋಸಿಟಿಗೆ ಅಲ್ಲಿ ಅರ್ಧ ನಾರಿ ನಟೇಶ್ವರ. ಅರ್ಧ ನಾರಿ ಅಂದ್ರೆ ಒಂದೇ ವಿಗ್ರಹದಲ್ಲಿ ಎರಡು ವಿಗ್ರಹಗಳನ್ನ ನೋಡಿ. ನಮ್ಮ ಎಡಭಾಗದಲ್ಲಿ ಶಿವನ ವಿಗ್ರಹ ಇದೆ, ಒಂದೇ ಇದರಲ್ಲಿ ಶಿವ, ಶಿವನಿಗೆ ಅಸಿಸ್ಟೆಂಟ್ ಅಂದ್ರೆ ಭೃಗು ಮಹರ್ಷಿ ಅಂತ ಹೇಳ್ತೀವಿ. ಭೃಗು ಮಹರ್ಷಿಗಳು ಅಲ್ಲಿ ಸ್ಕೆಲ್ಟನ್ ಅಸ್ಥಿ ಪಂಜರ ನಿಂತಂತ ನೋಡಿ. ಹನ್ನೊಂದು ಇನ್ನೊಂದು ಈ ಆರನೇ ಶತಮಾನದಲ್ಲಿ ಯಾವ ಶಿಲ್ಪಿಯು ಆ ವಿಗ್ರಹನ ಕೆತ್ತನೆ ಮಾಡಿದ್ದ, ಆಲ್ಮೋಸ್ಟ್ ಅವನಿಗೆ ಆ ಮಾನವನ ದೇಹದ ಅಂಗಗಳ ರಚನೆ ಗೊತ್ತಿತ್ತು ಅವನಿಗೆ. ಅಪ್ಪ ರಿಬ್ಸ್ ಆಗಿರ್ಬೋದು, ಆ ಹೆಡ್ ಬೋನ್ಸ್ ಆಗಿರ್ಬೋದು, ನೀ ಕ್ಯಾಪ್ ಆಗಿರ್ಬೋದು, ಪರ್ಫೆಕ್ಟ್ ಆಗಿ ವಿಗ್ರಹವನ್ನ ಕೆತ್ತನೆ ಮಾಡಿದ್ ನೋಡ್ತೀವಿ. ಇವಾಗೆಲ್ಲ ಅನಾಟೋಮಿ ಸಬ್ಜೆಕ್ಟ್ ಇದೆ ಅಲ್ವಾ, ಇದು M B B S, B M S, B S C ಏನೇ ಆಗಲಿ, ಬಟ್ ಆಗ ಮನುಷ್ಯನ ದೇಹದ ಅಂಗಗಳ ರಚನೆ ಬಗ್ಗೆ ಅವರು ಅಧ್ಯಯನ ಮಾಡಿದ್ರು. ಅಂಥ ಶಿಲ್ಪಿಗಳು ಈ ವಿಗ್ರಹನ ಕೆತ್ತನೆ ಮಾಡಿದ್ರೆ ನೋಡ್ತಾ ಇದೀವಿ ಇಲ್ಲಿ. ಈ ಕಡೆ ನೋಡಿ ಪಾರ್ವತಿಗೆ ಇಲ್ಲಿ ಅಸಿಸ್ಟೆಂಟು, ಕೈಯಲ್ಲಿ ಮೇಕಪ್ ಬಾಕ್ಸ್ ಇದೆ, ಅವ್ರಿಗೆ ಕೇಶಾಲಂಕಾರ ಹೇಗಿತ್ತು ಅಂದ್ರೆ ಅವಾಗೆಲ್ಲ ಇದನ್ನು ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟರು ಒಂದು ಸ್ವ ಸಮಾಜಕ್ಕೆ. ಇಲ್ಲಿ ಪುರುಷರೇ ಹೆಚ್ಚಲ್ಲ, ಸ್ತ್ರೀಯರೇ ಹೆಚ್ಚಲ್ಲ, ಎಲ್ಲರೂ ಈಕ್ವಲ್ ಇರಬೇಕು, ಸರಿ ಸರಿ ಸಮಾನವಾಗಿರಬೇಕು. ಅಂದ್ರೆ ಅರ್ಧ ನಾರಿ ನಟೇಶ್ವರ ಈ ಕಡೆ ಭಾಗದಲ್ಲಿ. ಬಟ್ ಅಂದ್ರೆ ಈ ಮುಖಮಂಟಪದಲ್ಲಿ ಒಂದು ಕಡೆ ವೈಷ್ಣವ ಅಂಡ್ ಶೈವ, ಒಂದು ಕಡೆ ಅರ್ಧ ನಾರಿ ನಟೇಶ್ವರ, ಇದರ ಮುಂದಗಡೆ ಇರ್ತಕ್ಕಂಥ ನಟರಾಜ ವಿಗ್ರಹ, that is a Nataraja. ಹೊರಗಡೆ ಅಲ್ಲಿ ಸುಮಾರು ಹದಿನೆಂಟು ಕೈಗಳೆಲ್ಲ ಕೆತ್ತನೆ ಮಾಡಿದ ನಟರಾಜ ವಿಗ್ರಹ, ಹದಿನೆಂಟು ಕೈಗಳಿದೆ, ಏಯ್ಟೀನ್ ಹ್ಯಾಂಡ್ಸ್. ಅಂದ್ರೆ ಈ ಭರತನಾಟ್ಯದ ಬಗ್ಗೆ ಅವರು ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದಾರೆ. ಭರತನಾಟ್ಯ ನೋಡಿ, ಅವನು ನಿಂತಂಥ ಸ್ಟೈಲ್ ನೋಡಿ, ಆ ಹೂವಿನ ಮೇಲಿದೆ. ಹಾ, ಲಲಿತ ನಾಟ್ಯ, ಆನಂದ ತಾಂಡವ, ಉಗ್ರ ತಾಂಡವ ಅಲ್ಲ. ಅಲ್ಲಿ ನಂದಿ, ಗಣೇಶ, ಆ ತಾಂಡು ಅನ್ನೋನು ಅಲ್ಲಿ ಮ್ಯೂಸಿಕನ್ನು ಪ್ಲೇ ಮಾಡ್ತಿರೋದಾಗಿರ್ಬೋದು. ಹಾ, ಬಟ್ ಇವಾಗ ಜಟಾಧಾರಿ ಶಿವ ನೋಡಿ ಎಷ್ಟು ಅದ್ಭುತವಾಗಿದೆ. ಕಿರೀಟ ಮುಕುಟ ಬರೋದಿಲ್ಲ ಶಿವನಿಗೆ, ಜಟಾಧಾರಿ ಶಿವ. ಆಲ್ಮೋಸ್ಟ್ ನಾವು ಈಗಾಗಲೇ ಇದೇ ಥರ ನಟರಾಜ ವಿಗ್ರಹನ ಐಹೊಳೆಯ ರಾವಳ ಪಡಿ ಗುಹೆಗಳಲ್ಲಿ ನೋಡಿದಲ್ಲ, ಅದೇ ಥರ ವಿಗ್ರಹ ನೋಡ್ತೀವಿ. ಇಲ್ಲಿ ಒಳಗೆ ನೋಡಿ ಮಹಿಷಾಸುರ ಮರ್ದಿನಿ ಅಲ್ಲ, ಮಹಿಷಾಸುರ ಮರ್ದಿನಿಯಲ್ಲಿರ್ತಕ್ಕಂಥದ್ದು ಚತುರ್ಭುಜಂ. ಆ ಚತುರ್ಭುಜ, ಅಲ್ಲಿಬ್ರು ಮೇಲೆ ಗಾಂಧರ್ವ ದಂಪತಿ ನೋಡಿ, ಗಾಂಧರ್ವ ಮೇಲ್ಗಡೆ ಕೈಯಲ್ಲಿ ಹಣ್ಣು ಕಾಯಿ ಹಾ ಇದೆ. That is one of the statue. ಈ ಕಡೆ ಮಾತ್ರ ಸ್ವಲ್ಪ ಒಳಗಡೆ ಬನ್ನಿ, ಇಲ್ಲಿ ಈ ಕಡೆ ಇಲ್ಲಿ ಕೂಡ ಆದಿಶೇಷ, ಮೇಲೆಗಡೆ ಶೇಷ ನಾಗರಾಜ, ಆದಿಶೇಷ, ಅರ್ಧ ಭಾಗ ಹಾವಿದೆ, ಅರ್ಧ ಮನುಷ್ಯನ ರೂಪ ಇದೆ. ಇದನ್ನ ಇದೇ ತರ ವಿಗ್ರಹನ ನಾವು ಐಹೊಳೆಯ ದುರ್ಗಾ ಟೆಂಪಲ್ ಸೀಲಿಂಗ್ ಅಲ್ಲಿ ನೋಡ್ತೀವಿ. ಅದು ತುಂಬಾ ಅದ್ಭುತವಾಗಿದೆ ಅದು ಕೂಡ. ಆದ್ರೆ ಅದ್ರ ಮಾಡಿ ತಗೊಂಡು ಬಂದು ಅಲ್ಲ, ಅಲ್ಲ ಕಲ್ಲನ್ನ ಬೇರೆ ಕಡೆ ತಗೊಂಡು ಬಂದು ಅಲ್ಲಿ ಕಾರ್ವ್ ಮಾಡಿ ಅಲ್ಲಿ ಮೇಲೆ ಫಿಕ್ಸ್ ಮಾಡಿದ್ದಾರೆ. ಇದು ಹಂಗಲ್ಲ, ತುಂಬಾ ಡಿಫಿಕಲ್ಟ್ ಇದು. ಅಟ್ಟ ಕಟ್ಟು ಮನುಷ್ಯ ತರ ಅಟ್ಟ ಕಟ್ಟಿಕೊಂಡು ಅಲ್ಲೇನೆ ಕುಳಿತುಕೊಂಡು ಅಲ್ಲೇ ವಿಗ್ರಹ ಮಾಡಿ ಮತ್ತೆ ಕೆಳಗೆ ಬರ್ತಾ ಇದ್ರು.
ಅಲ್ಲೇನೆ
ಈ ರೀತಿ ಪರ್ಫೆಕ್ಟ್ ಆಗಿ.
ಈಗ ಓಕೆ, ಇಡೀ ಕೆಲಸ ಮಾಡ್ಬೇಕಲ್ಲ.
ಎಸ್, ತುಂಬಾ ಅದೇ ತುಂಬಾ ಕಷ್ಟ. ಅಷ್ಟೆಲ್ಲ ಕಷ್ಟಪಟ್ಟು ಶ್ರಮ ಪಟ್ಟಂತ ದೇವಸ್ಥಾನ ವಿದ್ಯೆಗಳನ್ನ ನೋಡ್ತಾ ಇದೀವಿ ಈ ಕಡೆ. ಇವೆಲ್ಲ ಪ್ರತಿಯೊಂದು ಕಂಬದ ಮೇಲೆ ತೋರಣಗಳನ್ನ ನೋಡ್ತೀವಿ, ಡಿಸೈನ್ಸ್ ಎಲ್ಲ. ಇವಾಗೆಲ್ಲ ಮದುವೆ ಮಂಟಪಗಳೆಲ್ಲ ಆಗಿರ್ಬೋದು, ಈ ಉತ್ಸವ ಮಾಡ್ಬೇಕು, ಚಾಲುಕ್ಯ ಉತ್ಸವಗಳನ್ನ ಮಾಡ್ಬೇಕಾದ್ರೆ ಸ್ಟೇಜ್ ಮೇಲೆ ಆಗಿರ್ಬೋದು, ಈ ರೀತಿ ತೋರಣಗಳನ್ನ, ಡಿಸೈನ್ಸ್ಗಳನ್ನ, ಪಕ್ಷಿ ಪ್ರಾಣಿಗಳನ್ನ ಅವರೆಲ್ಲ ತೋರಿಸ್ಕೊಡ್ತಾರೆ ಇಲ್ಲಿ. ಬಟ್ ಇದೆ ಬಣ್ಣ ಅಲ್ಲ, ಇದೆಲ್ಲ ಪೇಂಟಿಂಗ್ ಅಲ್ಲ, it's not paint, ಇದೆಲ್ಲ ನ್ಯಾಚುರಲ್ ಕಲ್ಲಿನ ಕಲ್ಲ ಬಣ್ಣನ ನೋಡ್ತಾ ಇದೀವಿ.
ಒರಿಜಿನಲ್.
ಅಲ್ಲಿ ಒಳಗಡೆ ಶಿವಲಿಂಗ ಇದೆ. ಈ ಶಿವಲಿಂಗದ ಕಲ್ಲು ಕೂಡ ಒಂದೇ ಕಲ್ಲಿದೆ. ಅದೇನು ಪೀಠ ಮತ್ತು ಶಿವಲಿಂಗ ಇದೆಲ್ಲ ಆಸ್ not separate ಮಾಡಿಲ್ಲ. ಬಟ್ ಈ ಇಲ್ಲಿ ಮೇಲೆ ನೋಡಿ, ಇದು ಲೋಟಸ್ ಇದೆ, ಕಮಲದ ಹೂ ಮೇಲೆಗಡೆ ಇಲ್ಲಿ ನೋಡಿ. ಬಟ್ ಎಷ್ಟು ಪರ್ಫೆಕ್ಟ್ ಆಗಿ ಆ ರೌಂಡ್ ಶೇಪ್ ಆಗಿ, ಅಂದ್ರೆ ಈ ಪಾಯಿಂಟಿಗೆ ಅಲ್ಲಿ ಮಧ್ಯದಲ್ಲಿ ಅದು ಸ್ವಲ್ಪ ಹರಳಿ ನೋಡಿ ಮೇಲೆ ಫ್ಲವರು, ಈ ಪಾಯಿಂಟಿಗೆ ಟಚ್ ಆಗುತ್ತೆ ಅದು ಸೆಂಟರ್ ಪಾಯಿಂಟಿಗೆ. ಅಂದ್ರೆ ಅಷ್ಟೇ ಒಂದು ಜೊಮೆಟ್ರಿಕ್ ಆಗಿ ಮೇಲಿಂದ ಕೆಳಭಾಗದ ಇಲ್ಲಿ ಕೊರೆದಿದ್ದಾರೆ ಮತ್ತೆ ಈ ಕಡೆ. ಮತ್ತೆ ಇಲ್ಲಿ ಒಂದ್ ಕಡೆ ಕಂಬದ ಮೇಲೆ ಬಟರ್ಫ್ಲೈ, ಇದು ಎಲ್ಲ ಕಾರ್ವಿಂಗ್ಸ್ ತುಂಬಾ ಗೊತ್ತಿತ್ತು. ಒಂಥರ ದಾಸವಾಳಿ ಹೂವು ಥರ ಇದೆ, ಬಟರ್ಫ್ಲೈ ಥರ ಇದೆ. ಮತ್ತು ಈ ಕಡೆ ಪಕ್ಷಿ ಪ್ರಾಣಿಗಳು, ಆನೆ ಮತ್ತು ಸಿಂಹದ ಒಂದು ಫೈಟಿಂಗ್ ಆಗಿರ್ಬೋದು. ಅಂದ್ರೆ ಅವು ಲೈವ್ ಆಗಿ ಪ್ರತ್ಯಕ್ಷವಾಗಿ ಕಾಡಲ್ಲಿ ಯಾವ ಪ್ರಾಣಿ ಯಾವ ಪ್ರಾಣಿ ಮೇಲೆ ಆಕ್ರಮಣ ಮಾಡುತ್ತೆ ಅಂದ್ರೆ ಸಿಂಹ, ಹುಲಿ ಇವೆಲ್ಲ ಬೇಟೆ ಆಡುವಂಥ ಪ್ರಾಣಿಗಳು. ಯಾವ ಪ್ರಾಣಿ ಬೇಟೆ ಆಡುತ್ತೆ ಎಲ್ಲ ಪ್ರಾಣಿಗಳ ದೇಹದ ಬಗ್ಗೆ ಅಧ್ಯಯನ ಮಾಡುತ್ತೆ. ಯಾಕೆ ರಾಜರು ಹಾಗೆ ಯಾವ ರಾಜ ತನ್ನ ಸೈನ್ಯ ಕರ್ಕೊಂಡು ಆಕ್ರಮಣಕ್ಕೆ ಇಳಿತಾನಲ್ಲ ಯುದ್ಧ ಮಾಡಲಿಕ್ಕೆ, ಆ ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆ ಹೋಗೋಕ್ಕಿಂತ ಮುಂಚೆ ಆ ಸೈನ್ಯ ಬಲ ಎಷ್ಟಿದೆ, ಅವನಲ್ಲಿ ಎಷ್ಟು ಅಸ್ತ್ರಶಸ್ತ್ರಗಳಿದೆ ಎಲ್ಲ ಅಧ್ಯಯನ ಮಾಡಿ ಅವನ ಮೇಲೆ ಆಕ್ರಮಣ ಮಾಡಬೇಕು. ಇಲ್ಲಾಂದ್ರೆ ಅದು ಆ ಯುದ್ಧದಲ್ಲಿ ಅದು ಅನ್ಸಕ್ಸಸ್ಫುಲ್ ಆಗಿಬಿಡ್ತಾನೆ. ಅಂದ್ರೆ ಜಯಶಾಲಿ ಆಗೋದು ಅಷ್ಟು ಸರಳ ಇರೋದಿಲ್ಲ, not easy. ಅಂದ್ರೆ ಅಷ್ಟ ನೋಡಿ, ಆ ಸಿಂಹ ಆನೆ ಮೇಲೆ ಜಂಪ್ ಮಾಡಿ ಆನೆಯ ತಲೆ ಭಾಗನೇ ಕ್ಯಾಚ್ ಮಾಡಿದೆ. ಇಲ್ಲಿ ಯಾವ ಶಿಲ್ಪಿ ಈ ರೀತಿ ಕೆತ್ತನೆ ಮಾಡ್ತಿದ್ದ ಅವನು ಆಲ್ರೆಡಿ ಕೆಲವೊಂದು ಪ್ರಾಣಿಗಳ ಬಗ್ಗೆ ಅಥವಾ ಅವನ ಕಾಡಲ್ಲಿ ಬೈ ವಾಕ್ ಹೋಗ್ಬೇಕಾದ್ರೆ ಅವನು ಪ್ರತ್ಯಕ್ಷವಾಗಿ ಅಂಥ ಘಟನೆಗಳನ್ನು ನೋಡಿರ್ತಾನೆ. ಅಂಥ ಘಟನೆಗಳನ್ನು ಎಲ್ಲರನ್ನು ಯಾರೂ ನೋಡೋಕ್ಕಲ್ಲ. ನೀವೆಲ್ಲ ಸಫಾರಿ ಸ್ಟೋನ್ ದಾಂಡೇಲಿ ಆಗಿರ್ಬೋದು, ಈ ನಾಗರವಳಿ ಆಗಿರ್ಬೋದು, ಬಂಡೀಪುರ ಕಾಡಲ್ಲಿ ಹೋಗ್ಬೇಕಾದ್ರೆ ಎಲ್ಲದೂ ಎಲ್ಲ ಸಮಯದಲ್ಲಿ ಹುಲಿ ನಮಗೆ ಸಿಗುವುದಿಲ್ಲ. ಅನ್ನಪೂರ್ಣಾಗಿ ಅದು ಆಕಸ್ಮಿಕವಾಗಿ ಹೋಗ್ತಿರುತ್ತೆ ಅಂಥದನ್ನು ನಾವು ಪಿಕ್ಚರಲ್ಲಿ ಕ್ಯಾಚ್ ಮಾಡ್ತೀವಿ, ಟೈಗರ್ ಸಫಾರಿ ಅಂತ ಹೇಳ್ತೀವಿ. ಅಂದರೆ ಆ ರೀತಿ ಆಗ ಆರನೇ ಶತಮಾನದಲ್ಲಿ ಏಳನೇ ಶತಮಾನದಲ್ಲಿ ಶಿಲ್ಪಿಗಳು ಆತ ಪ್ರಯಾಣ ಮಾಡುವ ಸಮಯದಲ್ಲಿ ಇಂಥ ಒಂದು ಘಟನೆಯನ್ನು ಕಂಡಿದ್ದನ್ನು ಅವರು ಕಲ್ಲಿನ ಮೇಲೆ ತೋರಿಸ್ಕೊಡ್ತಾರೆ. ನೀವೆಲ್ಲ ವಿಡಿಯೋ ಫೋಟೋಗ್ರಾಫ್ ಮಾಡಿ ನಾವು ಮಕ್ಕಳಿಗೆ ತೋರಿಸ್ಕೊಟ್ಟು ನಾವು ಹೋಗ್ತಾ ಇದ್ದೆ ಮಾರ್ರೆ, ಇಲ್ಲೇ ಒಂದು ಹುಲಿ ಸಿಂಹ ಹೋಯಿತು ಅಂತ ಒಂದು ಇವಾಗೆಲ್ಲ ಸಿ ಸಿ ಕ್ಯಾಮ್ರಾ ನೋಡ್ತಾ ಇದ್ವಿ. ಅಂಥ ಘಟನೆಯನ್ನು ಅಲ್ಲಿ ತೋರಿಸ್ಕೊಂಡು ನೋಡ್ತಾ ಇದ್ವಿ ಮಾತ್ರ. ಬಟ್ ಇಲ್ಲಿ ಪೂಜೆ ಆಗೋದಿಲ್ಲ.
ನಮಗೆ ಗೊತ್ತಿರೋ ನಮ್ಮ ಈ ಕಲ್ಚರನ್ನು ಉಳಿಸ್ಕೊಳ್ಬೇಕಾದ್ರೆ, ಈ ಆರ್ಕಿಟೆಕ್ಚರ್ ಡಿಸೈನ್ಸ್ ಎಲ್ಲ ಉಳಿಸ್ಕೋಬೇಕಾದ್ರೆ ಅದು ಬ್ಯಾನ್ ಮಾಡಲೇಬೇಕಾಗತ್ತೆ. ಇದೆಲ್ಲ ಪ್ಯಾಚ್ ವರ್ಕ್, ಚಂದ್ರಶಿಲಾ, ಇದೆಲ್ಲ ಪ್ಯಾಚ್ ವರ್ಕ್ ಎಲ್ಲ ಮಾಡಿದ್ದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು. ಸಿಮೆಂಟು ಇಲ್ಲೇನಿದೆಲ್ಲ ಇವೆಲ್ಲ ಕಲ್ಲುಗಳು ಮಾಡಿದ್ದಾರೆ ಎಲ್ಲ ತುಂಬ ದಿಗ್ಗಿತ್ತಿದು. ಇದೆಲ್ಲ ಸಿಮೆಂಟು ಎಲ್ಲ, ಹಾಂ ಗಚ್ಚು ಗಚ್ಚು, ಹಾಂ ಇದೆಲ್ಲ ಪ್ಯಾಚ್ ವರ್ಕ್ ಕಲ್ಲಿಲೆಲ್ಲ ಗಚ್ಚೆಲ್ಲ ಹಾಕಿದ್ದಾರೆ, ಪ್ಯಾಚ್ ವರ್ಕ್ ಎಲ್ಲ ಆಗಿದೆ. ಈ ಥರ ಹ್ಯಾಜಿಟ್ಟು ಉಳಿಸ್ಕೊಳ್ಬೇಕಂತೇಳಿ ಇದು ಮರಳು ಕಲ್ಲು ಆಗಿದ್ರಿಂದ ಈ ಥರ ಇದು ಮಾಡಿದ್ದಾರೆ.
ಅಂದ್ರೆ ಆಸ್ it ಇಸ್ ಆಗಿ ಉಳಿಸ್ಕೊಬೇಕಂತ.
ಬಟ್ ಅಲ್ಲಿ ಕೆಳಗಡೆ ಒಂದು ಋಷಭ ವಾಹನ, ಒಂದು ಕಡೆ ಆನೆ ಇರುತ್ತೆ, ಒಂದು ಕಡೆ ಅಲ್ಲಿ ನಂದಿ ಇರುತ್ತೆ. ಒಂದು ಕಡೆ ಏನು ನಮ್ಮ ಬಲಭಾಗ ಬಲಗಡೆ ಬಲಗಡೆ ಇಲ್ಲಿ ಕಡೆ ಬಲಗಡೆ ಇದೆಲ್ಲ ಅದು ನಂದಿ, ಎಡಗಡೆ ಆನೆ.
ಹ್ಮ್ ತ್ರೀ ಡಿ
ಇದು ಈ ಚಿತ್ರ ಬೇಲೂರು, ಹಳೆಬೀಡು ಮತ್ತು ಹಂಪಿಯಲ್ಲಿ ಕೂಡ ಇದು ನಮ್ಗೆ ಕಂಡು ಬರುತ್ತೆ. ಆ ಥರ ತ್ರೀ ಡಿ ಎಫೆಕ್ಟ್ ಥರ ಹಾಂ ತೋರಿಸ್ಕೊಟ್ಟಿದ್ದಾರೆ ಅಲ್ಲಿ.
ಅಂದ್ರೆ ತ್ರೀ ಡಿ ಎಫೆಕ್ಟ್ ಅಲ್ಲ? ಹ್ಮ್
ಇದು ತುಂಬ ಅದ್ಭುತವಾದಂಥ ಹದಿನೆಂಟು ಕೈಗಳಲ್ಲಿರ್ತಕ್ಕಂಥ ನಟರಾಜನ ನಟನೆ, ಹದಿನೆಂಟು ಕೈಗಳಲ್ಲಿರ್ತಕ್ಕಂಥದ್ದು. ಅಂದರೆ ಭಾವ, ರಾಗ, ತಾಳ, ಭರತನಾಟ್ಯ, ಭರತನಾಟ್ಯದ ಭಂಗಿಯನ್ನು ಇಲ್ಲಿ ಒಂದು ಗಾಂಧರ್ವ ವೇದಗಳನ್ನು ಅವರು ಅಧ್ಯಯನ ಮಾಡಿದಂಥ ಶಿಲ್ಪಿಗಳು ಇಂಥ ಅದ್ಭುತವಾದಂಥ ಕೆಲವೊಂದು ವಿಗ್ರಹವನ್ನು ಕೆತ್ತನೆ ಮಾಡಿದ್ದಾರೆ. ಬಟ್ ಅದೆಲ್ಲ ಮೇಲೆಗಡೆ ಅದು ಪ್ಯಾಚ್ ವರ್ಕ್ ಎಲ್ಲ ಮಾಡಿರೋದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇತ್ತೀಚೆಗೆ ಮಾತ್ರ. ಇದು ಒಂದು ಗುಹೆ ನಂಬರ್ ಒನ್ನು. ಇಲ್ಲಿ ಹಳೆಗನ್ನಡ ಹಳೆಗನ್ನಡದ ಶಾಸನ ಅಲ್ಲಿ ಕಾಣ್ತದೆ ನೋಡಿ, ಶಾಸನಗಳು ಮೇಲೆ ಬರೆದಿರೋದಲ್ಲಿ ಹಳೆಗನ್ನಡ ಶಾಸನ ಅಲ್ಲಿ ಬರೆದಿದ್ದು. ಬಟ್ ಆ ಶಿಲ್ಪಿಗಳ ಯಾವ ಅವ್ರ ಹೆಸರು ಏನು ಏನಂತ ತಿಳ್ಕೊಂಡು ನಾವು ಇವಾಗ ಹಿಂದಿ, ಇಂಗ್ಲೀಷು, ಕನ್ನಡ, ನಮ್ಮ ಕನ್ನಡದಲ್ಲಿ ಅದನ್ನೆಲ್ಲ ಟ್ರಾನ್ಸ್ಲೇಷನ್ ಮಾಡಿ ಹಾಕಿದ್ವಿ ಮಾತ್ರ ಈ ಕಡೆ. ಇದು ಗುಹೆ ನಂಬರ್ ಒಂದು, ಅದು ಗುಹೆ ನಂಬರ್ ಎರಡು, ಇದೇ ಥರ ಮೇಲುಗಡೆ ಹೋಗೋದು.
ಗುಹೆಗೆ ಹಂಗೆ ಹೆಸರು ಕೊಟ್ಟಿರೋದು ಗುಹೆ ನಂಬರ್.
ಇದು ಶೈವ ಶೈವ ಗುಹೆ ಅಲ್ಲ, ಒಂದು ಒಂದನೇ ಗುಹಾಲಯ ಶೈವ ಆಗಿತ್ತು, ಎರಡನೇ ಗುಹೆ ವೈಷ್ಣವ ಆಗುತ್ತೆ, ಮೂರನೇ ಗುಹೆ ಅದು ಕೂಡ ವೈಷ್ಣವ, ನಾಲ್ಕನೇ ಗುಹೆ ಜೈನ ಗುಹೆ ಆಗುತ್ತೆ. ಇದೆಲ್ಲ ಮೆಟ್ಟಿಲುಗಳನ್ನ ಇತ್ತೀಚಿನ ದಿನದಲ್ಲಿ ಗೌರ್ಮೆಂಟ್ ಮಾಡಿರೋದು. ಅಂದ್ರೆ ಯಾವಾಗ ಇಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಯಿತು, ಯಾವಾಗ ಇಲ್ಲಿ ಆ, ಪ್ರವೇಶ ಎಂಟ್ರಿ ದರ ಫಿಕ್ಸ್ ಆಯಿತು, ಅಮೌಂಟು, ಟಿಕೆಟು, ಆಗ ಬರಲಿಕ್ಕೆ ಒಂದು ಸುರಕ್ಷಿತವಾದಂಥ ಮಾರ್ಗವನ್ನು ಗೌರ್ಮೆಂಟ್ ಮಾಡಿದ್ರು. ಅದಕ್ಕಿಂತ ಮುಂಚೆ ನ್ಯಾಚುರಲ್ ಆದಂಥ ಬಂಡೆನ ಕೊರೆದು ಗುಹೆ ಒಂದು ಮೆಟ್ಟಿಲುಗಳನ್ನ ಮಾಡಿದ್ರು. ಅದು ತುಂಬ ದೊಡ್ಡದಂಥ ಗುಹೆಗಳು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.